ಇದು ಎಮ್ಮೆ ಸೆಕ್ಷನ್, ಮುರ್ರಾ ಎಮ್ಮೆ. ಏನಣ್ಣ ರೇಟ್ ಇವು?
ಅಣ್ಣ 2.20 ಹೇಳ್ತೀನಿ.
2.20 ಜೊತೆ. ಇದು 75.
75 ಹೇಳ್ತೀನಿ.
ಎಷ್ಟಲ್ಲು?
ಇದು ಆರಲ್ಲು, ಇದು ನಾಲ್ಕಲ್ಲು ಇದೆ, ಇದು ಎಂಟಲ್ಲು ಆಗಿದೆ.
ಅದು ಆರಲ್ಲು, ನಾಲ್ಕಲ್ಲು, ಎಂಟಲ್ಲಾಗಿದೆ. ಇದು 75 ಹೇಳ್ತಾರೆ. ಇದೆಷ್ಟು ಹೇಳಿದ್ರೆ? 2 2 1 10 1 10.
2.20.
ಗಬ್ಬಾಗಿದೆಯಾ ಎರಡೂ?
ಹಾಂ ಗೊಬ್ಬರ ಎರಡು.
ಇದೂ ಗಬ್ಬಾಗಿದೆ. ಎಷ್ಟು ತಿಂಗಳು?
ಎಲ್ಲ 10 ದಿವಸ ಕರು ಹಾಕ್ತೀವಿ, ವಾರ 10 ದಿವಸ.
ಹಾಂ, ಎಷ್ಟು ಹಾಲು ಕೊಡ್ತವೆ?
ಒಂದು ಟೈಮ್ಗೆ 6 ಲೀಟ್ರ್ 7 ಲೀಟ್ರ್ ಬರ್ತದೆ ಇದು.
ಕರ ಆಗಿ ಬಿಟ್ಟು.
ಹಾಂ, ಕರಗ 6-6 ಲೀಟ್ರ್ ಕರ್ಕೊಂಬೋದು, 11 ಲೀಟ್ರ್.
ಹಾಂ
ಇದು 11 ಲೀಟ್ರ್ ಕರ್ಕೊಂಬೋದು.
ಹಾಂ
ಇದು ಒಂದು 8 ಲೀಟ್ರ್ ಬರ್ತದೆ.
ಹಾಂ. ತಮ್ಮ ಹೆಸರು?
ದೇವರಾಜ್.
ದೇವರಾಜ್. ನೋಡಿ, ನಾವು ಹಸು ನೋಡ್ಬೇಕಂದ್ರೆ ನಾವು ಹಿಂಗೆ ನೋಡೋದು. ಚಿಕ್ಕ ಹುಡುಗರಲ್ಲಿ ಒಳ್ಳೆ ಆರೋಗ್ಯವಾಗಿದೆ. ಹಾಂ, ಮಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇದು ಸ್ವಲ್ಪ ಈ ಶೀತ ಆಗಿದೆ, ಇದು ಸಖತ್ತಾಗಿ ಆರೋಗ್ಯವಾಗಿದೆ.
ಅದು ಆಚೆ ಬಂದಿಲ್ಲ, ಅದಕ್ಕೆ ಭಯ ಬೀಳ್ತಾ ಇದೆ.
ಹಾಂ ಹಾಂ
ಹೊರಗಡೆ ಬಂದೇ ಇರಲ್ಲ.
ಹಾಂ, ಎದುರ್ಕೊಂಡ್ಬಿಟ್ಟೈತೆ ಅದು. ಇದು ಚೆನ್ನಾಗಿದೆ.
రా చెప్తాను, వాళ్ళు ముందే చెప్తారా? ఏం నాకు మాకేమే ఈ సాంగ్ కమిషన్.
ಅವ್ರ ಮುಂದೆ ಹೇಳ್ತಾರಾ ಗೊತ್ತಿಲ್ವ ವ್ಯಾಪಾರ ಹೆಂಗೆ ಮಾಡ್ಬೇಕು ಅನ್ನೋದು. ತಾಯಿ ಕರು ಇದೆ ಇಲ್ಲೇ. ಬಾಸಮ್ ಹಿಂಗೆ ಒಂದು ನಿಮಿಷ ಕರು ನೋಡೋಣ. ಏ, ಬೆಳಿಗ್ಗೆ ಹಾಕಿದಂತಿದೆ ಇದು, ಒಕ್ಕಳನೂ ಕಟ್ ಮಾಡಿಲ್ಲ, ಅದು ಕಮ್ಮಿ ಬಂದಿದೆ ಎಮ್ಮೆಗಳು.
ಕಟ್ಟೋಣ. ದೊಡ್ಡ ಶೇಪ್ ಈ ಪಕ್ಕ ರಾನಾ, ಈ ಪಕ್ಕ ರಾನಾ నువ్వు.
ಇವು ಎಲ್ಲ ವ್ಯಾಪಾರ ಆಗಿಬಿಟ್ಟಿದೆ, ಕಟ್ಬಿಟ್ಟಿದ್ದಾರೆ. ವ್ಯಾಪಾರ ಆಗಿದೆ ಅಂತ ಸೆಟ್ಲ್ ಮಾಡಿಬಿಡೋದು ಅದು ಅದು ಎಲ್ಲ ಯಜಮಾನರುಗಳೆಲ್ಲ ಆರಾಮಾಗಿ ಕೂತ್ಕೊಂಡು ಎಲ್ಲ ಕಾಫಿ ಆಯಿತು, ವ್ಯಾಪಾರ ಆಗೋಯ್ತು, ಜೋಬ್ ತುಂಬಿಕೊಂಡ್ರು.
ಏನ್ ಮಾಡೋದಪ್ಪ, ಜೋಬುಗಳೇ ಎಲ್ಲ.
ಹಾಂ ಹಾಂ, ಏ ಲಾಭನೋ ನಷ್ಟನೋ ವ್ಯಾಪಾರ, ಅದು ಇರೋದು ಲಕ್ಷಣ. ನೋಡಿ, ಕರ ಇದೆ, ಎಮ್ಮೆನ ಕರ. ಏನು ರೇಟ್ ದೇವ್ರ?
48.
48. ಹೆಣ್ಗರ. ಎಷ್ಟಲ್ಲಿ ಕೊಡುತ್ತೆ ಕರಗ್ ಬಿಟ್ಟು?
2 2.5.
ಎರಡು, ಬೆಳಗ್ಗೆ ಎರಡು,
ಸಾಯಂಕಾಲ 2.5.
ಬೆಳಗ್ಗೆ 2.5, ಸಾಯಂಕಾಲ 2. ಉಲ್ಟಾ ಹೇಳ್ತೀಯ ನೀನಾ? ನಾನೇನು ಹಾಲು ಕರೆದಿಲ್ವಾ ಸ್ವಾಮಿ? ಗ್ಲಾಸ್ ಹಾಕೊಂಬಿಟ್ಟು ಡಿಸೈನ್ ಆಗಿ ಮಾತಾಡ್ತಾರೆ, ನಾವು ಡಿಸೈನ್ ಆಗಿ ಮಾತಾಡಲ್ಲ. ಎಷ್ಟು ರೇಟ್ ಹೇಳಿದೆ? 48. ಎಷ್ಟಲ್ಲ ನೋಡಿಲ್ಲ. ಏನು ದೇವರು ಹಿಡ್ಕೊಂಡು ಹಗ್ಗ ಹಿಡ್ಕೊಂಡ್ಮೇಲೆ ನೋಡ್ಬೇಕಾದ್ರೆ ಇಷ್ಟೇ ಇಲ್ಲ. ಚಿಕ್ಕದು ಮೋಟೆ ಮೋಟೆ ಎಮ್ಮೆ ಇದು. ಇಲ್ಲೇ ಎಷ್ಟಲ್ಲ ಅಂತ ಕೇಳಿದೆ, ಯಾಕೆ ಗೊತ್ತಿಲ್ಲ ಅಂದರೆ ಯಜಮಾನ್ರು.
ಎರಡಲ್ಲ.
ಎರಡಲ್ಲ. ನೀವೇನಾ ಓನರು?
ಹೆಂಗಣ್ಣ? ಏ ಸುಮ್ಮನಿರೋ. ಹೆಂಗಣ್ಣ ರೇಟು? ಅಲ್ಲಮ್ಮ, ಈ ರೇಟ್ ಏನಣ್ಣ? ಯಾರ ತಮಾಷೆ ಮಾಡ್ತಾರೆ, ಗುದ್ದಾಡ್ತಾವೆ ಇವು. ದೂರ ಹೋಗೋಣಪ್ಪ, ಏನೋ ಗುದ್ದಾಡ್ತವೆ.
ఏ బాయ్ నో ఏం పుడతాను
ಏನಣ್ಣ ರೇಟು?
ರೇಟ್ 85,000 ಹೇಳ್ತೀನಿ.
ಗಬ್ಬಾಗಿದೆ.
ಹಾಂ, ಗಬ್ಬ.
ಎಷ್ಟು ತಿಂಗಳು?
ಇನ್ನೇನು ವಾರ ಅಷ್ಟೇ ಇದಕ್ಕೆ.
ಅಷ್ಟೇನಾ?
ಹಾಂ,
ಎಷ್ಟು ಎಕರ?
ಇದು ನಾಲ್ಕನೇದು.
ಎಷ್ಟು ಹೇಳಿದ್ರ ರೇಟು?
ರೇಟ್ 85.
85. ಹಾಲು ಎಷ್ಟು ಕೊಡುತ್ತೆ ದೇವರು?
5 6.
5 ದಿನಕ್ಕೆ 5-6.
ಒತ್ತಿಗೆ ಒತ್ತಿಗೆ.
ಕರುಗ್ ಬಿಟ್ಟು?
ಹ್ಞೂ, ಕರು ಬಿಟ್ಟು ಬರುತ್ತೆ.
ಏ ಅಷ್ಟೊಂದು ಬರಲ್ಲ, ನೋಡ್ತೀನಿ ತಾಳಪ್ಪ.
ಕ್ರಾಸ್ ಎಮ್ಮೆ ಅದು.
ಹಾಂ, ಇನ್ನೂ ಕೆಚ್ಚಲೇ ಬಿಟ್ಟಿಲ್ಲ.
ಏನು 4-5 ದಿವಸದಲ್ಲಿ ಕರು ಹಾಕಿದೆ ಬಿಡೋದು.